ಸುಮಧುರಭಾಷಿಣಿ ಸುಖದಾಂ ವರದಾಂ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.
ಧ್ವಜಾರೋಹಣಕ್ಕೆ ಶ್ರೀ
National salute! Present arms!
ರಾಷ್ಟ್ರಗೀತೆ ಶುರು.
ಜನಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾಟ ಮರಾಠ ದ್ರಾವಿಡ ಉತ್ಕಲ ಬಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೇ ಜಾಗೆ, ತವ ಶುಭ ಆಶಿಷ ಮಾಗೆ, ಗಾಹೆ ತವ ಜಯ ಗಾಥ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
Parade is ready for your inspection, sir.
ಈ ಒಂದು ಗಣರಾಜ್ಯೋತ್ಸವದ ಆಕರ್ಷಣಕ ಪಥಸಂಚಲನ ತಂಡಗಳ ವೀಕ್ಷಣೆಯನ್ನ ಮಾಡೋದಕ್ಕೆ ವಹಿಸಿದೆ. ಈ ಎಲ್ಲ ತಂಡಗಳ ವೀಕ್ಷಣೆಯನ್ನ ಹಾಗೂ ಪರಿಚಯವನ್ನ ತಾಲೂಕು ಜಿಲ್ಲಾಧಿಕಾರಿಗಳಿಗೆ ಪರಿಚಯಿಸುತ್ತಿದ್ದಾರೆ ಶ್ರೀಯುತ ಬೆಥನಿ ಸೆಂಟ್ರಲ್ ಸ್ಕೂಲ್, ರೋಟರಿ ಶಾಲೆ, ಕಾಲೇಜ್, ಸಂತ ಮೇರಿ ಆಂಗ್ಲ ಶಾಲೆ, ಶಾಂತಿನಿಕೇತನ ಪಬ್ಲಿಕ್ ಸ್ಕೂಲ್, ಬಸವೇಶ್ವರ ಪ್ರೌಢಶಾಲೆ, ಆದಿಚುಂಚನಗಿರಿ ಆಂಗ್ಲ ಪ್ರೌಢಶಾಲೆ, ಬಸವರಾಜೇಂದ್ರ ಪ್ರೌಢಶಾಲೆ. ಸುಮಾರು ಇಪ್ಪತ್ತೊಂದು ತಂಡಗಳು ಒಂದು ಪಥಸಂಚಲನ ಕಾರ್ಯಕ್ರಮ ಗೌರವವನ್ನ ನೀಡಬೇಕಾಗಿ ಕೋರಿಕೆ. ಈ ಒಂದು ಪಥಸಂಚಲನೆಗೆ ನಮ್ಮ ಎಲ್ಲ ದೈಹಿಕ ಶಿಕ್ಷಣ ಶಿಕ್ಷಕ ಮಿತ್ರರು ಮಕ್ಕಳನ್ನ ಶಿಸ್ತುಬದ್ಧವಾಗಿ ಅಲ್ಲಿ ಕಳಿಸೋದಕ್ಕೆ ಸಹಕಾರ ನೀಡಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಅವರನ್ನ ಹಿಂಬಾಲಿಸಿ ಹೋಮ್ ಗಾರ್ಡ್ಸ್ ಹೋಮ್ ಗಾರ್ಡ್ಸ್ ತಂಡ ಧ್ವಜಕ್ಕೆ ಗೌರವವನ್ನು ಸಲ್ಲಿಸಿ ವೇದಿಕೆಯಿಂದ ಮುಂದೆ ಸಾಗ್ತಾ ಇದ್ದಾರೆ. ಅವರನ್ನ ಹಿಂಬಾಲಿಸಿ ಎನ್ಸಿಸಿ ಸೀನಿಯರ್ ತಂಡ ಎನ್ಸಿಸಿ ಸೀನಿಯರ್ ತಂಡ ಧ್ವಜಕ್ಕೆ ಗೌರವವನ್ನು ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ. ಅವರನ್ನ ಹಿಂಬಾಲಿಸಿ N C C junior N C C junior ತಂಡದ ಎಲ್ಲ ಧ್ವಜಕ್ಕೆ ಗೌರವವನ್ನು ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ. ಅವರನ್ನ ಹಿಂಬಾಲಿಸಿ ಹಿರಿಯ ಪ್ರಾಥಮಿಕ ಶಾಲಾ ವಿಭಾಗದಿಂದ ಬೆಥನಿ ಸೆಂಟ್ರಲ್ ಸ್ಕೂಲ್ ಅವರನ್ನ ಅವರು ಈಗ ಧ್ವಜಕ್ಕೆ ಗೌರವವನ್ನ ಸಲ್ಲಿಸ್ತಾ ಇದ್ದಾರೆ. ಅವರನ್ನ ಹಿಂಬಾಲಿಸಿ ರೋಟರಿ ಆಂಗ್ಲ ಶಾಲೆ ರೋಟರಿ ಆಂಗ್ಲ ಶಾಲೆ ಉತ್ತಮವಾದ ಪಥಸಂಚಲನೆ. ಅವರನ್ನ ಹಿಂಬಾಲಿಸಿ ಸಂತ ಮೇರಿ ಆಂಗ್ಲ ಹಿರಿಯ ಪ್ರಾಥಮಿಕ ಶಾಲೆ ಸಂತ ಮೇರಿ ಆಂಗ್ಲ ಹಿರಿಯ ಪ್ರಾಥಮಿಕ ಶಾಲೆಯ ತಂಡ ಧ್ವಜಕ್ಕೆ ಗೌರವವನ್ನು ಸಲ್ಲಿಸಲು ಶಿಸ್ತಿನಿಂದ ಬರ್ತಾ ಇದ್ದಾರೆ. ಅವರನ್ನ ಹಿಂಬಾಲಿಸಿ ಶಾರದಾ ಆಂಗ್ಲ ಶಾಲೆ ಸೆಂಟ್ ಮೇರಿಸ್ ಆಂಗ್ಲ ಶಾಲೆಯನ್ನ ಹಿಂಬಾಲಿಸಿ ಧ್ವಜಕ್ಕೆ ಗೌರವವನ್ನು ಸಲ್ಲಿಸಲು ಶಾರದಾ ಆಂಗ್ಲ ಶಾಲೆಯ ತಂಡ ಅವರನ್ನ ಹಿಂಬಾಲಿಸಿ ಆದಿಚುಂಚನಗಿರಿ ಆಂಗ್ಲ ಹಿರಿಯ ಪ್ರಾಥಮಿಕ ಶಾಲೆ ಶಾರದಾ ಶಾಲೆ ವಿದ್ಯಾರ್ಥಿಗಳು ಧ್ವಜಕ್ಕೆ ಗೌರವವನ್ನು ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ. ಅವರನ್ನ ಹಿಂಬಾಲಿಸಿ ಆದಿಚುಂಚನಗಿರಿ ಆಂಗ್ಲ ಹಿರಿಯ ಪ್ರಾಥಮಿಕ ಶಾಲೆಯ ತಂಡ ಧ್ವಜಕ್ಕೆ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ಅವರನ್ನ ಹಿಂಬಾಲಿಸಿ ಆದಿಚುಂಚನಗಿರಿ ಹಿರಿಯ ಪ್ರಾಥಮಿಕ ಶಾಲೆ ಅವರನ್ನ ಹಿಂಬಾಲಿಸಿ ಪ್ರೌಢಶಾಲಾ ವಿಭಾಗದಿಂದ ಚಂದ್ರಶೇಖರ ಭಾರತಿ ಇಂಟರ್ನ್ಯಾಷನಲ್ ಸ್ಕೂಲ್ ಈ ವಿದ್ಯಾರ್ಥಿಗಳು ಪ್ರೌಢಶಾಲಾ ವಿಭಾಗದಿಂದ ಧ್ವಜಕ್ಕೆ ಗೌರವವನ್ನು ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ. ಚಂದ್ರಶೇಖರ ಭಾರತಿ ಇಂಟರ್ನ್ಯಾಷನಲ್ ಸ್ಕೂಲ್ ಅನ್ನ ಹಿಂಬಾಲಿಸಿ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲಾ ವಿಭಾಗ ಅರಸೀಕೆರೆ ಇವರು ಧ್ವಜಕ್ಕೆ ಗೌರವವನ್ನ ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ. ಅವರನ್ನ ಹಿಂಬಾಲಿಸಿ ಸಂತ ಮೇರಿ ಆಂಗ್ಲ ಪ್ರೌಢಶಾಲೆ ಸಂತ ಮೇರಿ ಆಂಗ್ಲ ಪ್ರೌಢಶಾಲೆ ಇವರು ಧ್ವಜಕ್ಕೆ ಗೌರವವನ್ನು ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ. ಅವರನ್ನ ಹಿಂಬಾಲಿಸಿ Shantiniketana public school, Shantiniketana public school ಈ ತಂಡ ಧ್ವಜಕ್ಕೆ ಗೌರವವನ್ನು ಸಲ್ಲಿಸಲು ಮುಂದೆ ಸಾಗ್ತಾ ಇದ್ದಾರೆ. ಬಸವೇಶ್ವರ ಪ್ರೌಢಶಾಲೆ ಕೋಡಿಮಠ, ಬಸವೇಶ್ವರ ಪ್ರೌಢಶಾಲೆ ಕೋಡಿಮಠ ಈ ತಂಡ ಧ್ವಜಕ್ಕೆ ಗೌರವವನ್ನು ಸಲ್ಲಿಸಲು ಆಗಮಿಸ್ತಾ ಇದ್ದಾರೆ. ಅವರನ್ನ ಹಿಂಬಾಲಿಸಿ ಆದಿಚುಂಚನಗಿರಿ ಆಂಗ್ಲ ಪ್ರೌಢಶಾಲೆ, ಆದಿಚುಂಚನಗಿರಿ ಆಂಗ್ಲ ಪ್ರೌಢಶಾಲೆ ಅವರು ಧ್ವಜಕ್ಕೆ ಗೌರವವನ್ನು ಸಲ್ಲಿಸಲು ಧ್ವಜಸ್ತಂಭದ ಹತ್ರ ಬರ್ತಾ ಇದ್ದಾರೆ. ಆದಿಚುಂಚನಗಿರಿ ಆಂಗ್ಲ ಪ್ರೌಢಶಾಲೆ ಅವರನ್ನ ಹಿಂಬಾಲಿಸಿ ಶ್ರೀ ಬಸವರಾಜೇಂದ್ರ ಪ್ರೌಢಶಾಲೆ ಅರಸೀಕೆರೆ, ಶ್ರೀ ಬಸವರಾಜೇಂದ್ರ ಪ್ರೌಢಶಾಲೆ ಅರಸೀಕೆರೆ ಅವರನ್ನ ಹಿಂಬಾಲಿಸಿ ಮೂರು ದಿನಗಳ ಕಾಲ ಈ ಒಂದು ಬ್ಯಾಂಡ್ ಸೆಟ್ ತರಬೇತಿಯನ್ನ ಮಾರ್ಚ್ ಪಾಸ್ಗೆ ವ್ಯವಸ್ಥೆ ಮಾಡಿರ್ತಕ್ಕಂತಹ ಸೆಂಟ್ ಮೇರಿಸ್ ಆಂಗ್ಲ ಹಿರಿಯ ಪ್ರಾಥಮಿಕ ಶಾಲೆ ಇವರು ಈಗ ಧ್ವಜಕ್ಕೆ ಗೌರವವನ್ನು ಸಲ್ಲಿಸಲು ಬ್ಯಾಂಡ್ ವಾದ್ಯದೊಂದಿಗೆ ವೇದಿಕೆ ಹತ್ರ ಆಗಮಿಸ್ತಾ ಇದ್ದಾರೆ.
ಈ ಎಲ್ಲ ತಂಡಗಳಿಗೆ ನಮ್ಮ ಎಲ್ಲ ಸಭಿಕರು, ವಿದ್ಯಾರ್ಥಿಗಳು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಅವರಿಗೆ ಅಭಿನಂದನೆಯನ್ನು ಸಲ್ಲಿಸೋಣ. ಬಹಳ ಶಿಸ್ತುಬದ್ಧವಾಗಿ ವಾದ್ಯಗೋಷ್ಠಿಯನ್ನು ನಡೆಸ್ಕೊಂಡು ಹೋಗ್ತಿರ್ತಕ್ಕಂಥ ಸಂತ ಮೇರಿ ಆಂಗ್ಲ ಹಿರಿಯ ಪ್ರಾಥಮಿಕ ಶಾಲೆಯ ಎಲ್ಲ ಬಾಲಕಿಯರು, ಅವರಿಗೆ ತರಬೇತಿಯನ್ನು ನೀಡಿದಂತಹ ದೈಹಿಕ ಶಿಕ್ಷಣ ಶಿಕ್ಷಕರಿಗೆ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಹೇಳ್ತಾ ಇದ್ದೆ. ಒಂದು ಪಥಸಂಚಲನದಲ್ಲಿ ಯಶಸ್ವಿಯಾಗಿ ನಡೆಸಿಕೊಟ್ಟಂತಹ ನಮ್ಮ ಎಲ್ಲ ಶಾಲಾ ತಂಡಗಳಿಗೆ, ಶಾಲಾ ತಂಡದ ಮುಖ್ಯಸ್ಥರಿಗೆ, ಎಲ್ಲ ಶಾಲೆಗಳ ದೈಹಿಕ ಶಿಕ್ಷಣ ಶಿಕ್ಷಕ ಮಿತ್ರರಿಗೆ ಹೃತ್ಪೂರ್ವಕವಾದ.
ಮಾನ್ಯ ಶಾಸಕರು ಹಾಗೂ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರಿಗೂ ಸಹ ಮತ್ತೊಮ್ಮೆ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತಾ ಇದ್ದೇವೆ.